ತರಗತಿ ಮಾಡೋಣ. ನಿಮ್ಮ ಹತ್ರ ಪೀಸ್ಫುಲ್ ಮೈಂಡ್ ಇರಲಿ. ನಾವು ಆಗಿದ್ದಲ್ಲೇ ನಮ್ಗೆ ನಾವು ಆ ಜೀವನದಾಗ ಏನೈತೆ ಹೌದಲ್ಲ, ಖುಷಿಯಾಗಿದ್ರೇನೆ ಕೆಲಸ ಆಗೋದು. ಯಾಕಂದ್ರೆ ಇವತ್ತಿದ್ದವ್ರು ನಾಳೆ ಬೆಳಗ್ಗೆ ಇರ್ತೀವಲ್ಲ, ಗ್ಯಾರಂಟಿ ಇಲ್ಲ. ಆದ್ರೆ ಯಾಕೆ ಮುಖ ಇಷ್ಟು ದಪ್ಪ ಮಾಡ್ಕೋಬೇಕು ಹೌದಲ್ಲ? ನಾವು ಕರೆಕ್ಟಾಗಿ ಗಮನಿಸ್ಬೇಕಪ್ಪ. ಇಲ್ಲಿ ಇವತ್ತು ಅರ್ಥ ಆಗಿಲ್ಲ ಅಂದ್ರೆ ಮುಂದೆ ಅರ್ಥ ಆತ್ ಅನ್ಬೇಕು. ಅದು ಆ ಹುಮ್ಮಸ್ ಇರ್ಬೇಕ ಹೌದಲ್ಲ? ಕಡಿಮೆ ಮಾರ್ಕ್ಸ್ ಬಿದ್ದಾವ ಅಂತ ಹೇಳಿ ಕೇಸೆ ಮೂತಿ ಸಣ್ಣದು ಮಾಡ್ಕೊಂಡ್ ಕುಂದ್ರದು, ಇಲ್ಲ ದೊಡ್ಡ ಜಾಸ್ತಿ ಮಾರ್ಕ್ಸ್ ಬಿದ್ದಾವ ಅಂತ ಹೇಳಿ ಕೇಸ ಕಡೆ ಬುಕ್ಕ ಹೋಗೋದಕ್ಕೆ ಸಹ ಒಂಥರ ಓದ್ಲಾರ್ದಂಗೆ ಇರೋದಂತಲ್ಲ. ನೀವು ಸೆಲೆಕ್ಷನ್ ಆಗಿರಿ, ಮುಂದೆ ದೊಡ್ಡ ದೊಡ್ಡ ಆಫೀಸರ್ ಆಗಿ ಬರ್ತದೆ. ಸ್ಟಡಿ ನಿರಂತರವಾಗಿರಲಿ. ಯಾಕಂದ್ರೆ ಮನ್ಯಾಗ ಕಷ್ಟಪಟ್ಟು ಕೂಲಿ ಕೆಲಸ ಮಾಡ್ಕೇಸಿ ನಿಮ್ಗೆ ದುಡ್ಡು ಕೊಡಕತ್ತಾರ. ಇಷ್ಟು ನಿಮ್ಗೆ ಆ ನೆನಪಿರ್ಲಿ. ಇವತ್ತಿನ ಬೇಕು ಅವೆಲ್ಲ ಬರ್ತಾವ, ಕರೆಕ್ಟಾಗಿ ಗಮನಿಸ್ಬೇಕು ನೋಡಿ ಯಾವ್ಯಾವ ಇದಾವ, ಹೆಂಗಿದಾವ. ಇಲ್ಲಿ ಒಂದು ಆ ಮುಳ್ಳಂದಿ ಇದ್ದಂಗೆ ಐತೆ, ಕರೆಕ್ಟ್ ನೋಡಿ. ಇದು ನೋಡಿ ಹೆಂಗೈತೆ ಕಣ್ಣು, ನಿಮಗೆ ನೋಡಕತ್ತದ, ಓದ್ತಾರೆ ಇಲ್ಲ ಹೌದು ನೋಡಿ. ಇವಾಗಲೇ ನಿಮಗೆ ಆ ಗಮನಿಸ್ಕತ್ತ ಬೆಕ್ಕುಗುನ ಬರ್ತದ, ಭಾಳ ಇಂಪಾರ್ಟೆಂಟು ಗಮನಿಸ್ಬೇಕಂತ. ಇಲ್ಲಾಂದ್ರೆ ಇವು ಒಡ್ಯಾಡ್ಬೇಕಾಗ್ತದ ಮುಂದೊಂದಿನ. ಎಲ್ಲಿ ಏನಣ್ಣ ಪರಿಸ್ಥಿತಿ ಹೇಳಕ್ಕೆ ಬರೋದಿಲ್ಲ. ನೀವು ಕರೆಕ್ಟಾಗಿ ಓದೋ ವಯಸ್ಸಿನಾಗ ನೀವು ಓದ್ಲಿಲ್ಲ ಅಂತ ಕೊಟ್ರೆ ಇನ್ನ ಮುಂದೆ ನೀವು ಹಗಲು ರಾತ್ರಿ ಅಂಬೋದು ನೋಡಂಗಿಲ್ಲ, ಆ ನಮನೆ ಒಡ್ಯಾಡ್ಬೇಕಾಗ್ತದ. ಅದಕ್ಕೆ ಕರೆಕ್ಟಾಗಿ ಕುಂತ್ಕೆಸೆ ಆ ಸ್ಟಡಿ ಮಾಡ್ಬೇಕು, ಭಾಳ ಇಂಪಾರ್ಟೆಂಟ್. ಒಂದ್ಸಲ ಪ್ರಾಣಿಗಳನ್ನ ಆ ಇಮೇಜನ್ನ ಗಮನಿಸ್ರಿ. ನೆಕ್ಸ್ಟ್ ಈಗ.